ನಮಸ್ಕಾರ ರೀ ಎಲ್ಲಾ ವಿಡಿಯೋ ನೋಡುವಂತ ದೇವ್ರಗಳಿಗೆ ನಾನ್ ಹಾಕಿದ್ ತಮ್ನಲ್ ನೋಡ್ಕರ್ ನಿಮ್ಗೆ ಗೊತ್ತಾಗಿರ್ಬೇಕು ನಾನ್ ಯಾರ ಬಗ್ಗೆ ಮಾತಾಡತೀನಿ ಮತ್ ಅವ್ರ ಏನಿದ್ರು ಏನಾಯ್ತು ಅನ್ನೋದು ಎಲ್ಲ ಗೊತ್ತಾಗದಿ ಸದ್ಯ ಹೇಳ್ತೀನಿ ಬರ್ರಿ ಇವ್ರು ಇನ್ಸ್ಟಾಗ್ರಾಮ್ ಒಳಗ ನು ವಿಡಿಯೋ ಮಾಡ್ತಿದ್ರು ಮತ್ತ ಈಗೀಗ ಟ್ರೆಂಡ್ ಒಳಗಿದ್ರು ಇವ್ರು ಇನ್ಸ್ಟಾಗ್ರಾಮ್ ಒಳಗ ಎರಡ್ ಲಕ್ಷದ ಇಪ್ಪತ್ತೇಳು ಸಾವಿರ ಫಲ ವರ್ಷಗಳದವ್ ಇವ್ರಿಗೆ ಒಂದ್ ಎರಡ್ ತಿಂಗಳಿಂದ ಬಸ್ ಸ್ಟಾಂಡ್ ದಾಗ ಮಾಡಿದ ಡ್ಯಾನ್ಸಿನ್ ವಿಡಿಯೋ ವೈರಲ್ ಆಗಿ ಇವರು ಬೆಳಕಿಗೆ ಬಂದ್ರು ಆದ್ರೆ ಈಗ ಏನಾಗ್ಯದಪ್ಪ ಅಂದ್ರ ಬೈಕ್ ಹೋಗಾಗ ದಾರಿ ಒಳಗೆ ಬೈಕ್ ಆಕ್ಸಿಡೆಂಟ್ ಆಗಿ ಈಗ ಇವರು ಜೀವ ಬಿಟ್ಟಾರ ಪಾಪ ಇನ್ಸ್ಟಾಗ್ರಾಮ್ ಒಳಗೆ ಅದೆಷ್ಟು ಜನರು ಪ್ರೀತಿ ಏನೋ ಗೊತ್ತಿಲ್ಲ ಅಣ್ಣ ಈಗ ವಿಧಿ ಆಟಕ್ಕ ಯಾರು ಬಲ್ಲೋರಿಲ್ಲ ಅದು ಹೇಳದಂಗೆ ಕೇಳಬೇಕಿ ಈಗ ಅಣ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಯಾರ ಅವ್ರ ಆತ್ಮಕ್ ಶಾಂತಿ ಸಿಗಲಿ ಅವ್ರು ಸತ್ತಿದ ವಿಡಿಯೋ ಹಾಕ್ತೀನಿ ಬರ್ರಿ ನೋಡಿದ್ರಲ್ಲ ಅವರಿಗೆ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗಿ ಅವರು ತೀರು ಹೋಗ್ಯಾರ ಅದು ಆಗ್ಯದ ಏನಾಗ್ಯದ ಅನ್ನೋದು ನನಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತೀನಿ ಇವರು ಬೈಕ್ ತೊಗೊಂಡು ಹೋಗಾಗ ಆಗಿ ತಲೆಗೆ ಜಾಸ್ತಿ ಪೆಟ್ಟಾಗಿ ಅವರು ತೀರ್ ಹೋಗ್ಯಾರ ಹೇಳಿ ಸುದ್ದಿ ಐತಿ ಇವರು ಹೆಲ್ಮೆಟ್ ಹಾಕ್ಲಾರ ಕಾರಣ ತಲೆಗೆ ಜಾಸ್ತಿ ಪೆಟ್ಟಾಗಿ ಈಗ ತೀರ್ ಹೋಗ್ಯಾರ ಅದಕ್ಕೆ ಎಲ್ಲರಲ್ಲಿ ಕೇಳ್ಕೊಳ್ಳೋದು ಒಂದೇ ನೀವು ಬೈಕ್ ಅದು ಹೋಗಾಗ ದಯವಿಟ್ಟು ಹೆಲ್ಮೆಟ್ ಹಾಕೊಂಡೇ ಹೋರ್ರಿ ಹೆಲ್ಮೆಟ್ ಇಲ್ಲಾರೆ ಹೋಗ್ಬ್ಯಾಡ್ರಿ ಇವರು ಸತ್ತಿದ ಜಾಗ ಬಂದ್ಬಿಟ್ಟು ದಾವಣಗೆರೆ ಬಾಯ್ಸ್ ಹಾಸ್ಟೆಲ್ ರೋಡ್ ಅಂತ ದಾವಣಗೆರೆ ಹಾಸ್ಟೆಲ್ ರೋಡ್ ಬಾಯ್ಸ್ ಹಾಸ್ಟೆಲ್ ರೋಡ್ ಅಂತ ಅಲ್ಲಿ ಇವರಿಗೆ ಆಕ್ಸಿಡೆಂಟ್ ಆಗ್ಯದತ್ತ ಅಲ್ಲೇ ಇವರು ಹೋಗ್ಯಾರ ದಯವಿಟ್ಟು ಎಲ್ಲರೂ ದೇವರಲ್ಲಿ ಕೇಳ್ಕೋರಿ ಈ ಅಣ್ಣಗ ಆತ್ಮಕ್ ಶಾಂತಿ ಅಂತ ಮತ್ತ ಹುಟ್ಟಿ ಬಾ ಅಣ್ಣ ಅಂತ ಕೇಳ್ಕೊತೀನಿ ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ಏನೇನು ವಿಷಯ ಗೊತ್ತೈತಿ ಅಷ್ಟೆಲ್ಲ ಹೇಳೀನಿ ಮತ್ತ ಇನ್ನೊಂದ್ಸರ್ತಿ ಕೇಳ್ಕೊತೀನಿ ಈ ಅಣ್ಣನ ಆತ್ಮಕ್ ಶಾಂತಿ ಅಂತ ಮತ್ತಿ ಇವ್ರ ಬಗ್ಗೆ ಜಾಸ್ತಿ ವಿಷಯ ಏನಾರ ಕೇಳ್ಬೇಕಪ್ಪ ಅಂದ್ರೆ ಮತ್ತೆ ಇನ್ನ ಹೆಚ್ಚಿಗೆ ವಿಡಿಯೋ ಮಾಡಿ ಹಾಕ್ತೀನಿ ಈ ಅಣ್ಣನ ಅಭಿಮಾನಿಗಳೆಲ್ಲ ಅವನಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೋರಿ ಮತ್ತೆ ಮುಂದೆ ನೋಡೋದಾಗ ಸಿಗ್ತೀನಿ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ